ಕಳೆದ ನವೆಂಬರ್ ಇಪ್ಪತ್ತೆರಡರಂದು ಕಟ್ಟಡದ ಗಿಲಾವ್ ಮಾಡುವ ಕೆಲಸಕ್ಕೆಂದು ಕರೆದೊಯ್ದು ಹೋಗಿ ಇಬ್ಬರು ಕೂಲಿ ಕಾರ್ಮಿಕ ಮಹಿಳೆಯರನ್ನ ಸುಲಿಗೆ ಮಾಡಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ ಇಬ್ಬರು ಕುಖ್ಯಾತ ಕಳ್ಳರನ್ನ ಬಂಧಿಸಿ ಅವರಿಂದ ಸುಲಿಗೆ ಹಾಗೂ ಐದು ಮನೆ ಕಳ್ಳತನ ಮಾಡಿದ್ದ ಏಳು ಪಾಯಿಂಟ್ ಅರವತ್ತೆರಡು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನಾಭರಣಗಳನ್ನು ಜಪ್ತಿ ಮಾಡಿಕೊಳ್ಳುವಲ್ಲಿ ವಿವಿ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ ಎಂದು ನಗರ ಪೊಲೀಸ್ ಆಯುಕ್ತ ಡಾಕ್ಟರ್ ಶರಣಪ್ಪ ಎಸ್ ಟಿ ಹೇಳಿದರು.
Kalburgi ನಗರದ ಪೊಲೀಸ್ ಆಯುಕ್ತಾಲಯದ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಅಫ್ಜಲ್ಪುರ್ ತಾಲೂಕಿನ ಗೌರ್ಬಿ ಗ್ರಾಮದ ನಿವಾಸಿಯಾಗಿದ್ದು ಸದ್ಯ ನೃಪತುಂಗ ಬಡಾವಣೆಯಲ್ಲಿ ವಾಸವಾಗಿರುವ ಕಲ್ಲಪ್ಪ ಅಲಿಯಾಸ್ ಸಂಜು ತಂದೆ ಸೋಮಣ್ಣ ಪೂಜಾರಿ ಹಾಗೂ ವಿಜಯಪುರದ ಇಂಡಿ ತಾಲೂಕಿನ ಲಂಚನ ಗ್ರಾಮದ ನಿವಾಸಿ ಸಂತೋಷ್ ತಂದೆ ಶಂಕರಪ್ಪ ಎಂಬಾತರೇ ಬಂಧಿತ ಆರೋಪಿಗಳಾಗಿದ್ದಾರೆ ಎಂದರು. ಕಳೆದ ನವೆಂಬರ್ ಇಪ್ಪತ್ತೆರಡರಂದು ಶ್ರೀನಿವಾಸ್ ಸರಡಗಿಯ ದಾರುನಾಯಕ್ ತಾಂಡಾದ ನಿವಾಸಿ ಸುನೀತಾ ಅವರು ಓಂ ನಗರದ ಗೇಟ್ ಬಳಿ ನಿಂತುಕೊಂಡಿದ್ದಾಗ ಇಬ್ಬರು ಬೈಕ್ ಮೇಲೆ ಬಂದು ಪ್ಲಾಸ್ಟರ್ ಮಾಡುವುದು ಇದೆ ಎಂದು ಹೇಳಿ ಆಟೋದಲ್ಲಿ ಕರೆದುಕೊಂಡು ಹೋಗಿ ಸುಲಿಗೆಕೋರರಿಬ್ಬರು ವಾಜಪೇಯಿ ಲೇಔಟ್ ಬಳಿ ಆಕೆಯನ್ನು ಬೆದರಿಸಿ ಅವರ ಬಳಿಯಲ್ಲಿ ಇದ್ದ ಚಿನ್ನಾಭರಣಗಳನ್ನು ದೋಚಿಕೊಂಡು ಹೋಗಿದ್ದ ಪ್ರಕರಣ ಮತ್ತು ವಿವಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದ ಪೊಲೀಸರು ಹಂತ ಹಂತವಾಗಿ ತನಿಖೆ ನಡೆಸಿ ಸಿಸಿಟಿವಿ ದೃಶ್ಯಾವಳಿಯನ್ನ ಬೆನ್ನತ್ತಿದ ಪೊಲೀಸರು ಕಳ್ಳರ ಕುರಿತು ಮಾಹಿತಿ ಕಲೆ ಹಾಕಿದ್ರು. ಖದೀಮರ ಪತ್ತೆ ಹಚ್ಚಿ ವಿಚಾರಣೆ ನಡೆಸಿದಾಗ ಆರೋಪಿಗಳು ತಾವು ಸುಲಿಗೆ ಮಾಡಿದಲ್ಲದೆ ಮನೆ ಕಳ್ಳತನ ಸಹ ಮಾಡಿರುವುದಾಗಿ ತಪ್ಪೊಪ್ಪಿಕೊಂಡಿದ್ದಾರೆ ಎಂದರು.
ಅವನು ಏನು ದರೋಡೆ ಪ್ರಕರಣ ಆಯ್ತಲ್ಲ, ಮಹಿಳೆಯನ್ನ ಆಟೋದಲ್ಲಿ ಕರ್ಕೊಂಡು ಹೋಗ್ತಾರೆ, ಅದರಲ್ಲಿ ಅವನ ಜೊತೆ ಇರ್ತಾನೆ.
ಅದು ಹಳೆ ಪ್ರಕರಣ ಏನಾದ್ರು ಅವನು
ಬೇರೆ ಯಾವುದು ಇಲ್ಲ, ಅವನು ಫಸ್ಟ್ ಟೈಮ್ ಅಫೆನ್ಸ್. ಮತ್ತೆ ಈವನ್ ಅವನ ರೋಲ್ ಈ ಮನೆಗಳತನ ಪ್ರಕರಣಗಳಲ್ಲೂ ವೆರಿಫೈ ಮಾಡಿದ್ರೆ ಅದರಲ್ಲಿ ಅವನು ಭಾಗಿಯಾಗಿದ್ದಾನೆ.
ಕಳ್ಳತನ ಬಿಟ್ಟು, ಮನೆ ಕಳ್ಳತನ ಬಿಟ್ಟು ರಾಬ್ರಿಗೆ ಯಾಕೆ ಇಳಿದ್ರು ಅವನು?
ಅವ್ರು ಬೇಸಿಕಲಿ ಅದೇ ಕೂಲಿ ಕೆಲಸ ಮಾಡೋಂಥದ್ದು, ಡೇ ವೇಜ್ ಲೇಬರ್ಸ್ ಇದ್ದಾರೆ. ಆ ಮಹಿಳೆ ಚಿನ್ನಾಭರಣ ಇಟ್ಕೊಳ್ಳೋದೊಂದು ಧರಿಸಿರೋದು ನೋಡ್ತಾರೆ. ಸೊ ಸಡನ್ ಆಗಿ ಅವ್ರಿಗೆ ಪ್ಲಾನ್ ಮಾಡ್ತಾರೆ, ಕರ್ಕೊಂಡೋಗಿ ಏನು ಅಂಡರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಇದೆ, ಅಲ್ಲಿ ಪ್ಲಾಸ್ಟರ್ ಕೆಲಸ ಮಾಡೋದಿದೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾರೆ. ಅದರಲ್ಲಿ ಒಬ್ಬ ಆರೋಪಿ ಏನು ಮಾಡ್ತಾನೆ, ಏನು ಮಟೀರಿಯಲ್ಸ್ ಬೇಕು ಕನ್ಸ್ಟ್ರಕ್ಷನ್ ನಾನು ತರ್ತೀನಂತ ಸೈಡಿಗೆ ಹೋಗಿ ಅವರಿಗೆ ಮಿಸ್ಗೈಡ್ ಮಾಡ್ತಾನೆ, ಬೇಸಿಕಲಿ ಅಟೆನ್ಷನ್ ಡೈವರ್ಷನ್ ಮಾಡ್ತಾನೆ. ಇನ್ನೊಬ್ಬ ಆರೋಪಿ ಹೆದರ್ಸಿ ಅವ್ರ ಹತ್ರ ಇರುವ ಚೈನನ್ನು ಕಸ್ಕೊಂಡ್ಬಿಡ್ತಾನೆ.
ಏನು ಸರ್, ಅಫ್ಜಲ್ಪುರದ್ದು ಕಲ್ಲಪ್ಪ, ಈ ಇಂಡಿದು ಸಂತೋಷ ಹೆಂಗೆ ಲಿಂಕ್ ಸರ್ ಇದು? ಏನು?
ಇಲ್ಲಿ ಇಬ್ರು ಕನ್ಸ್ಟ್ರಕ್ಷನ್ ವರ್ಕರ್ಸ್ ಸರ್.
ಇಲ್ಲೇ ಅಂದ್ರೆ ಇವ್ರದ್ದೇನು ಹಿಂಗೆ ಗೇಮು ಆ ಥರ ಏನು
ಇಲ್ಲೇ ಅಂಡರ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಇದ್ದಾರೆ, ಡೈಲಿ ವೇಜ್ ಲೇಬರ್ಸ್ ಥರ. ಸೊ ಅವಾಗ ಇವ್ರಿಗೇನು ದುಂದು ಖರ್ಚಿಗೆ ಏನು ದುಡ್ಡು ಬೇಕಾಗುತ್ತೆ, ಅವಾಗ ಈ ದಾರಿಗೆ
ಈಗ ರಾತ್ರಿ ಕಳ್ಳತನದ ಮೋಡ ಏನು ಸರ್? ಏನು ಬೀಗ ಹಾಕಿದ ಮನೆಗಳ ಅಥವಾ ಬೀಗ ಹಾಕಿದ ಮನೆಗಳನ್ನ ಹೋಗ್ತಿದ್ದ ಯಾವ
ಈ ಏನು ಪ್ಯಾಡ್ಲಾಕ್ ಬರ್ತಾ ನಮ್ಮ ಹಳೆ ಬೀಗ ಹಾಕಿರುವಂಥ ಮನೆಗಳನ್ನು ಟಾರ್ಗೆಟ್ ಮಾಡೋವಂಥದ್ದು ಮತ್ತು ಅವುಗಳನ್ನು ಬ್ರೇಕ್ ಮಾಡಿ ಅಪಹರಣ ಮಾಡೋದು.
ಐದೇ ಪ್ರಕರಣ ಆದ್ರೆ ಮತ್ತೆ ಯಾವಾದ್ರು ಐದು ಬಿಟ್ಟರೆ ಏನಾದ್ರು ಸದ್ಯಕ್ಕೆ ಐದು.
ಇಲ್ಲಿವರೆಗೆ ತಿಳಿದ ಪ್ರಕಾರ ಐದು ಪ್ರಕರಣಗಳು ತಿಳಿದು ಬಂದಿದ್ದಾವೆ. ಮೊದಲು ಅವನು ಯಾವ ರೀತಿ ಅಂದರೆ ಗ್ರೇಡೆಡ್ ಅಪ್ರೋಚ್ ಇದೆ. ನೀವು ನಾವು ನೋಡಿದರೆ ಅವನ ಹಿನ್ನೆಲೆ ಒಂದು ಅಫ್ಜಲ್ಪುರದಲ್ಲಿ ಬೈಕ್ ಥೆಫ್ಟ್ ಇದೆ, ಆಮೇಲೆ ರೈಲ್ವೆ ಸ್ಟೇಷನ್ ರೈಲ್ವೆ ಪೊಲೀಸ್ ಸ್ಟೇಷನಲ್ಲಿ ಒಂದು ಥೆಫ್ಟ್ ಇದೆ, ಬೇಸಿಕಲಿ ಪಿಕ್ ಪಾಕೆಟ್ ಏನು ಪ್ಯಾಸೆಂಜರ್ಸ್ದು ಬ್ಯಾಗ್ಸ್ ಇರುವಂಥದ್ದು, ವ್ಯಾಲ್ಯೂಯಬಲ್ಸ್ ಕಳ್ತನ ಮಾಡುವಂಥದ್ದು.
ಅಲ್ಲಿ ಎಷ್ಟು ಪ್ರಕರಣ ಇದೆ ಸರ್ ಅಫಜಲ್ಪುರ?
ಅಫ್ಜಲ್ಪುರದಲ್ಲಿ ಒಂದಿದೆ.
ಅಫಜಲ್ಪುರ ಒಂದು, ರೈಲ್ವೆ ಒಂದು.
ಆಮೇಲೆ ಅಫ್ಜಲ್ಪುರದಲ್ಲಿ ಒಂದು ಪ್ರಿವೆಂಟಿವ್ ಆಕ್ಷನ್ ರಿಪೋರ್ಟ್ ಇದೆ, ಪಿ ಆರ್ ಕೇಸ್ ಇದೆ. ಸೊ ಟೋಟಲ್ ಮೂರು ಕೇಸ್ ಸರ್. ಅದರಲ್ಲಿ ಅಪರಾಧ ಮಾಡಿರುವಂಥದ್ದು ಎರಡು ಮತ್ತು ಮುಂಜಾಗ್ರತೆ ಪ್ರಕರಣ ಒಂದು.
ಸರ್, ಇವ್ರು ಪತ್ತೆ ಹಚ್ಚಲಿಕ್ಕೆ ಏನು ಕ್ರಮ ಸರ್?
ಹೇಳಿದೆ madam, C C T V clue ಸಿಕ್ಕಿತ್ತು ನಮಗೆ.
ಇದು ಎಲ್ಲಿ ವಾಸ ಮಾಡ್ತಾರೆ ನಗರದಲ್ಲಿ? ನಗರದಲ್ಲಿ ಎಲ್ಲಿ ಇರ್ತಿತ್ತು?
Shahabad road university police station ವ್ಯಾಪ್ತಿಯಲ್ಲಿ ಒಂದು ಬಾಡಿಗೆ ಮನೆ ಇಟ್ಕೊಂಡಿದ್ದಾರೆ, ಅಲ್ಲಿ ವಾಸ ಮಾಡ್ತಾರೆ.
ಸರ್, ಈಗ ಲಾಸ್ಟ್ ಟೈಮ್ ಸಂಬರ್ಪನಲ್ಲಿ ಅವರು ಎರಡು ಮರ್ಡರ್ ಆದ್ರು. ಸೇಮ್ ಇದೇ ಇನ್ಸಿಡೆಂಟ್. ಏನಂದ್ರೆ ಈಗ ಕೆಲ್ಸಕ್ಕೆ ನಿಂತಿರೋ ಹೆಣ್ಮಕ್ಳೆಲ್ಲ ಕರ್ಕೊಂಡು ಹೋಗಿ ಹಂಗೆ ಮಾಡಿರೋದು. ಲಾಸ್ಟ್ ಟೈಮ್ I think ನೀವು ಅಲ್ಲಿ ಏನೋ ಸಿ ಸಿ ಕೂರಿಸ್ಬೇಕು, ಒಂದೇನೋ ರಿಜಿಸ್ಟರ್ ಮಾಡಿಸ್ಬೇಕು, ಅದೇನೋ ಮಾಡಬೇಕು, ಕಾರ್ಪೊರೇಷನ್ದವರು ನೀವು ಎಲ್ಲ ಕೂಡ ಮಾಡ್ತೀರಿ ಅಂತಂದ್ರೆ, ಬಟ್ ಅದೇನೋ ಆದಂಗಿಲ್ಲ ಸರ್ ಕಾರ್ಯನಿರ್ವಾಹಕ ನೋಡಿದ್ರೆ.
ಅಲ್ಲ, ಅದು ನಾನು ಒಪ್ತೀನಿ. ಅದರಲ್ಲಿ ಇನ್ನೂ ಮಾಡಬೇಕಾಗಿದ್ದು ಭಾಳ ಇದೆ. ಈಗ ನಾವು ಕಾರ್ಪೊರೇಷನ್ ಆಫೀಸರ್ಸು ಮತ್ತು ಲೇಬರ್ ಡಿಪಾರ್ಟ್ಮೆಂಟ್ನವ್ರಿಗೆ ಆಲ್ರೆಡಿ ಎರಡು ಮೂರು ಸಲ ಸ- ಸಂಪರ್ಕ ಮಾಡಿದ್ದೀವಿ. ಅಲ್ಲಿ ಒಂದು ಇನ್ಸ್ಟಿಟ್ಯೂಷನಲ್ ಮೆಕ್ಯಾನಿಸಮ್ ಹಾಕಲಿಕ್ಕೆ ಇನ್ನೂ ಆಗಿಲ್ಲ. ಬಟ್ ನಮ್ಮ ಪೊಲೀಸ್ ಏನಿದೆ, ಆ ಟೈಮಲ್ಲಿ ಪೊಲೀಸ್ ಪ್ರೆಸೆನ್ಸ್ ಮಾತ್ರ ಹೆಚ್ಚಿಗೆ ಮಾಡಿದ್ದೀವಿ. ಏನು ಇವರು ಲೇಬರ್ಸ್ ಎಲ್ಲ ಬರ್ತಾರೆ, both male and female labours ಎಲ್ಲ.
Kalburgi ಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, hematology, endocrinology, E N T ಮತ್ತು ophthal, general physician, gynecology, pediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburagi. Phone number nine five three eight seven eight six one zero eight.